Happy birthday. ಇವತ್ತು ನನ್ನ ಭ್ರಮರನ್ birthday. ಸೊ ಭ್ರಮರನ್ birthday ವ್ಲಾಗ್ನ ಇಲ್ಲಿ ಶೂಟ್ ಮಾಡ್ತಾ ಇದ್ದೀನಿ. ಭ್ರಮರ, happy birthday. ಹ್ಞೂ ಅವ್ರ ಅಣ್ಣಂಗಂತೂ ಫುಲ್ ಖುಷಿ. ಅವ್ನು ಬೆಳಗ್ಗೆ ಎದ್ದ ತಕ್ಷಣ ವಿಶಸ್ನ ತಿಳಿಸ್ದ. ಪೂಜೆ ಕೂಡ ಆಯಿತು. ಇನ್ನೇನು ಈಗ ಟಿಫನ್ ಸ್ಟಾರ್ಟ್ ಮಾಡ್ಕೋಬೇಕು. ಬೇಗ ಬೇಗ ಟಿಫನ್ ಮಾಡಿಬಿಟ್ಟು ಮಾಡಿಸ್ತೀನಮ್ಮ. ಬೇಗ ಟಿಫನ್ ಮಾಡಿಟ್ಟು ಮಾಡಿಸ್ತೀನಿ. ಪಪ್ಪ ಸ್ನಾನಕ್ಕೆ ಹೋಗಿದಾರಲ್ಲ, ಪಪ್ಪ ಬರೋಷ್ಟರಲ್ಲಿ ಟಿಫನ್ ಮಾಡಿಕ್ಬಿಡ್ತೀನಿ. ದೇವಸ್ಥಾನಕ್ಕೆ ಹೋಗೋಕ್ಕೆ ಟೈಮ್ ಆಗತ್ತೆ. ಸೊ ಇವಾಗ ಟೈಮ್ ಆಗಿದೆ ಆಲ್ರೆಡಿ. ಹಾಂ ಸರಿ, ಯೂನಿಫಾರ್ಮ್ ಹಾಕ್ಕೊಂಡು ರೆಡಿ ಆಗಿ ನೀವು. ಪೂಜೆ ಇವಾಗ ಸಿಂಪಲಾಗಿ ಮಾಡಿದ್ದೀನಿ. ಭ್ರಮರ ಅಜಯ್ ಇಲ್ಲೇ ಇದ್ದಾರೆ. ಆಗಲೇ ರೈಸ್ ಕೂಡ ಇಟ್ಟಿದ್ದೀನಿ. ಪುಳಿಯೋಗರೆ ಮಾಡಿಬಿಡ್ತೀನಿ ಬೇಗ. ಪುಳಿಯೋಗರೆ ಮಾಡಿಬಿಟ್ರೆ,
ಮುಗಿ.
ಪುಳಿಯೋಗರೆ ಗೊಜ್ಜು ಕಲಸಿಟ್ರೆ ಮುಗೀತು ಅಲ್ವಾ?
ನಾನು ತಿಂತೀನಿ, ನಾನು ಬಟ್ಟೆ ಹಾಕಂತೀನ.
ಹ್ಞೂ ಸರಿ ಚೀನಾ, ಬೇಗ.
ಶೂ ಹಾಕಂತೀನಿ.
ಹಾಂ ಹ್ಞೂ ಸರಿ ಆಯಿತು.
ರೈಟ್ ಸ್ಕೂಲ್. ನಾನು ಸ್ಕೂಲ್ ಸ್ಕೂಲಿಗೆ ಹೋಗ್ತೀನಿ. ಕರ್ಕೊಂಡು ಹೋಗಿ ಬರ್ತೈತೆ ಸರ್.
ಹಾಂ
ಬಿಡ್ಬೇಡ ಸರ್, ಕರ್ಕೊಂಡು ಹೋಗ್ಬಿಟ್ಟು
ಅಳಿಸ್ಬೇಡ, ಇವತ್ತು ಬರ್ತಡೇ ಐತಲ್ಲ ಅವಳದು.
ಮತ್ತೆ ನಾನು ಬರ್ತೀನಿ.
ಹ್ಞೂ
ನಾನು ಹೋಗ್ತೀನಮ್ಮ.
ಹ್ಞೂ ನಮ್ಮ ಸರಿ.
ನನ್ನ ಬಿಟ್ಟು ಬರಕಂತೆ.
ಹ್ಞೂ ಬರ್ತಾಳೆ ತಗ, ಬಂದು ಹಂಗೆ ಬರ್ತಾಳೆ.
ಆಯ್ತು ಬ್ರಹ್ಮೆ, ಬಾ. ಸ್ಕೂಲಿಗೆ ಬರಲ್ಲ.
ಇವಾಗ ನಾನು ಮತ್ತು ಅಜಯ್ ಮಕ್ಕಳು ಎಲ್ಲರೂ ಕೂಡ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಾಗಾಗಿ ಈ ಥರ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಇವತ್ತು ಭ್ರಮರನ್ ಬರ್ತಡೇ ಬರ್ತಡೇ ಇರೋದ್ರಿಂದ ಅದರಲ್ಲಿ ಅವಳು ಹುಟ್ಟಿದ ದಿನನೇ ಇವತ್ತು ಬಂದಿರೋದು. ಅವಳು ಗುರುವಾರ ಹುಟ್ಟಿದ್ಲು. ಸೊ ಗುರುವಾರನೇ ಅವಳದು ಬರ್ತಡೇನೂ ಕೂಡ ಬಂದಿರೋದ್ರಿಂದ ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಅಜ್ಜಯ್ಯನ ದೇವಸ್ಥಾನಕ್ಕೆ. ಮತ್ತು ಎಲ್ಲ ದೇವ್ರಿಗೆ ಏನು ಬೇಕೋ ಅದೆಲ್ಲದನ್ನು ಒಂದು ಬ್ಯಾಗಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಇನ್ನೇನು ಹೋಗಬೇಕು, ಮತ್ತು ಟೈಮ್ ಆಗಿಬಿಡುತ್ತೆ ಬಂದು ಮತ್ತು ಅಜಯ್ನ ರೆಡಿ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಅವನಿಗೆ ಟಿಫನ್ ಕೂಡ ಮಾಡಿಸ್ಕೊಂಡು ಅವನಿಗೆ ಯೂನಿಫಾರ್ಮ್ ಎಲ್ಲ ಹಾಕ್ಬಿಟ್ಟು ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಕಸ್ಮಾತ್ ಬರೋ ಟೈಮಲ್ಲಿ ಏನಾದರೂ ಲೇಟ್ ಆದ್ರೂ ಅವನಿಗೆ ಬಂದಮೇಲೆ ಟಿಫನ್ ಎಲ್ಲ ಹೇಗಿದ್ರೂ ರೆಡಿ ಇರುತ್ತಲ್ವ, ಲಂಚ್ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿ ಕೊಟ್ಟು ಕಳಿಸಿದ್ರೆ ಅವ್ನ ಪಾಡಿಗೆ ಅವ್ನು ಸ್ಕೂಲಿಗೆ ಹೋಗ್ತಾನೆ. ಮತ್ತು ಅವನಿಗೂ ಕೂಡ ಪ್ರಾಬ್ಲಮ್ ಆಗೋದು ಬೇಡ ಅಂತ ಹೇಳಿ ಮೊದಲೇ ಎಲ್ಲ ರೆಡಿ ಮಾಡಿದ್ದೀನಿ. ಇವಾಗ ಏನು ಮಾಡ್ತಾಯಿದ್ದೆ ಅಂದರೆ, ಆಲ್ರೆಡಿ ಅಲ್ಲಿ ನಮ್ಮ ಮನೆಯವ್ರು ಕೀ ಇಟ್ಟಿದ್ದಾರೆ, ಅದು ಆನಲ್ಲಿದೆ. ಅವನದು ಹ್ಯಾಂಡ್ಲ್ ಇರುತ್ತಲ್ವ, ಅದನ್ನು ತೊಗೊಂಡು ತಿರುಗಿಸ್ತಾ ಇದ್ದ. ಅದಕ್ಕೆ ಆ ಥರ ಎಲ್ಲ ತಿರುಗಿಸ್ಬೇಡ, ಸ್ಟಾರ್ಟ್ ಆದೀತು ಸುಮ್ಮನೆ ಇರು ಅಂತ ಹೇಳಿ ಇದು ಮಾಡಿದೆ. ಅದಕ್ಕೆ ಅವನು ಮತ್ತೆ ಸರಿ ಆಯಿತು ಅಂತ ಹೇಳಿ ಸುಮ್ಮನಾದ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ನಾನು ಮತ್ತು ಮಕ್ಕಳು ಎಲ್ಲ ಹೋಗ್ತಾ ಇದ್ದೀವಿ. ಭ್ರಮರ ಅಂತೂ ಫುಲ್ ಹ್ಯಾಪಿ ಆಗಿಬಿಟ್ಟಿದ್ದಾಳೆ ಇವತ್ತು ಅವಳು birthday ಇರೋದ್ರಿಂದ. ಅವಳಂತೂ ಸಖತ್ ಖುಷಿಯಿಂದ ವೆಯ್ಟ್ ಮಾಡ್ತಾ ಇದ್ದಾಳೆ, ಯಾವಾಗ ಕೇಕ್ ತರ್ತಾರೋ, ಯಾವಾಗ ನಾನು ಕೇಕ್ ಕಟ್ ಮಾಡ್ತೀನೋ ಅಂತ ಹೇಳಿ. ಮಕ್ಕಳಿಗೆ ಇವಾಗ ಬರ್ತಾ ಬರ್ತಾ ಅವಳಿಗೂ ಅವ್ರಿಗೂ ಒಂದು ರೀತಿ ತಿಳುವಳಿಕೆ ಅನ್ನೋದು ಬರುತ್ತಲ್ವ.
ಆಗ ಅವರೇ ಪ್ರತಿಯೊಂದು ವಿಷಯನೂ ಕೂಡ ಅವರೇ ಕೇಳ್ತಾ ಇರ್ತಾರೆ. ಅವ್ರ birthday ಬಂದ್ರೂ ಒಂದು ಹಬ್ಬ ಬಂದ್ರೂ ನಾನು ಹಿಂಗೆ ರೆಡಿ ಆಗಬೇಕು, ನನಗೆ ಇದೇ ಬೇಕು ಅಂತ ಹೇಳ್ಬಿಟ್ಟು ಡಿಮ್ಯಾಂಡ್ ಮಾಡ್ತಿರ್ತಾರೆ. ನಾವು ಚಿಕ್ಕವರಿದ್ದಾಗೆಲ್ಲ ಈ ಥರ ಏನೂ ಇರ್ತಾನೇ ಇರಲಿಲ್ಲ. ಆವಾಗ ನಮ್ಗೆ ನೆನಪು ಕೂಡ ಇರ್ತಾ ಇರಲಿಲ್ಲ. ಇವತ್ತು ನನ್ನ birthday ಅನ್ನೋದು ಕೂಡ <laughs> ನೆನಪಿರ್ತಾ ಇರಲಿಲ್ಲ ಆವಾಗ. ಅಂದರೆ ಆ ಥರ ಸಿಚುವೇಶನ್ಸ್ ಇತ್ತಲ್ಲ, ಹಾಗಾಗಿ ನಾನು ನನ್ನ birthday ನೇ ನಾನು celebration ಮಾಡಿಲ್ಲ. ನಾನು ಹೇಳಬೇಕಂದ್ರೆ ನಾನು ಹುಟ್ಟಿದ ದಿನ ಇವತ್ತು ಅಂತ ನನ್ನ ಮನೇಲಿ ಅಂದರೆ ಯಾವಾಗ ಗೊತ್ತಾಗ್ತಾ ಬಂತಂದರೆ ನನಗೆ ಒಂದು ನೈನ್ತು ಎಸ್ ಎಲ್ ಸಿ ಬಂತಲ್ವ, ಆವಾಗಿಂದ birthday ಅನ್ನೋದು ಗೊತ್ತಾಯಿತು. ಅಂದರೆ birthday ಅಂದರೆ ಮನೇಲಿ birthday celebration ಅಂತ ಏನೂ ಮಾಡ್ತಾ ಇರಲಿಲ್ಲ ನಾವು. ಹಾಗೆ ಮನೇಲಿ ಏನಾದ್ರು ಸ್ವೀಟ್ ಮಾಡೋದಿದ್ರೆ ಮಾಡ್ತಿದ್ರು, ಅದು ಇಲ್ಲಾಂದರೆ ಅದೂ ಇಲ್ಲ. ನಮ್ಮ ಪಾಡಿಗೆ ನಾವು ಡೈಲಿ ದಿನ ಹೇಗಿರ್ತಾಯಿತ್ತೋ ಅದೇ ರೀತಿಯೇ ಇರ್ತಾಯಿತ್ತು ನಮಗೂ, ಆ ಥರ ಇರ್ತಾಯಿದ್ವಿ. ಬಟ್ ಇವಾಗ ಏನಂದರೆ ಇವಾಗ ಟ್ರೆಂಡ್ ಕೂಡ ಚೇಂಜ್ ಆಗ್ತಾಯಿದೆ. ಪುಟ್ಟ ಪುಟ್ಟ ವಿಷಯಕ್ಕೂ ಕೂಡ ನಾವು celebration ಅಂತ ಹೋಗ್ತೀವಿ. ಬಟ್ ಆಗಿನ ಕಾಲದಲ್ಲಿ ಆ ಥರ ಇರಲಿಲ್ಲ. ದುಡಿದ್ವಾ, ಅಡುಗೆ ಮಾಡ್ಕೊಂಡ್ವಾ, ತಿಂದ್ವಾ, ಮಲ್ಕೊಂಡ್ವಾ, ಇಷ್ಟೇ ಇರ್ತಾ ಇದ್ದಿದ್ದು. ಬಟ್ ಇವಾಗ ಈ celebration ಅನ್ನೋದು ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಷಯಕ್ಕೂ ಕೂಡ ನಾವು celebration ಮಾಡ್ಕೋತಾ ಇರೋದ್ರಿಂದ ಮಕ್ಕಳು ಕೂಡ ಹಾಗೇ ಆಗಿದ್ದಾರೆ. ಒಂದು ಅವ್ರ birthday ಬಂದರೂ ಕೂಡ ಅದು ತುಂಬ ಗ್ರ್ಯಾಂಡಾಗಿರಬೇಕು, ತುಂಬ ಚೆನ್ನಾಗಿರಬೇಕು, ಕೇಕ್ ಕಟಿಂಗ್ ಮಾಡಬೇಕು, ಫ್ರೆಂಡ್ಸಿಗೆ ಚಾಕ್ಲೇಟ್ಸ್ ಕೊಡಬೇಕು, ಆ ಥರ ಅವರು ಇದು ಕೂಡ ಬಂದುಬಿಟ್ಟಿದೆ. ಹಾಗಾಗಿ ಕಾಲಕ್ಕೆ ತಕ್ಕನಂಗೆ ನಾವು ಕೂಡ ಬದಲಾವಣೆ ಮಾಡ್ಕೋತಾ ಇರಬೇಕಲ್ವ, ಬದಲಾಗಬೇಕು. ಹಾಗಾಗಿ ನಾವು ಕೂಡ ಬದಲಾಗ್ತಾ ಇದ್ದೀವಿ. ಅದನ್ನೇ ಹೇಳ್ತಾ ಇದ್ದೆ ನಮ್ಮ ಮನೆಯವ್ರಿಗೆ ನಾನು, ನೋಡು ನಮ್ಮ birthday ಬಂದಾಗ ನಮ್ಗೆ ನೆನಪೇ ಇರ್ತಾ ಇರಲಿಲ್ಲ, birthday ಇದೆ ಅನ್ನೋದು ಕೂಡ ನಮ್ಗೆ ಗೊತ್ತಿರ್ತಿರ್ಲಿಲ್ಲ. ಆದರೆ ಇವಾಗಿನ ಇದು ಹೆಂಗಿದೆ ಅಂದರೆ ಮಕ್ಕಳಿಗೆ ಆಲ್ಮೋಸ್ಟ್ ಒಂದು ವಾರ ಹದಿನೈದು ದಿವಸ ಮುಂಚೆನೇ ಗೊತ್ತಿರುತ್ತೆ, ನನ್ನ birthday ಬಂತು, ನನ್ನ birthday ಬರ್ತಾಯಿದೆ ಅಂತ ಅವರೇ ಹೇಳ್ತಾ ಇರ್ತಾರೆ. ಮತ್ತು birthday ಗೆ ಏನೇನು ಬೇಕು ಅಂತಲೂ ಕೂಡ ಅವರೇ ಲೀಸ್ಟ್ ಮಾಡ್ತಾ ಇರ್ತಾರೆ. ನಂಗೆ ಇಂಥದ್ದು ಬೇಕು, ಇದೇ ಬೇಕು, ನಂಗೆ ಡೆಕೋರೇಷನ್ ಬೇಕು, ಅದು ಬೇಕು, ಇದು ಬೇಕು ಅಂತ ಕೇಳ್ತಾನೆ ಇರ್ತಾರೆ ಅಲ್ವಾ ಅಂತಂದೆ. ಅದಕ್ಕೆ ನಮ್ಮ ಮನೇಲಿ ಹೌದು ಅಂತ ಹೇಳಿ ಹಂಗೆ ಮಾತಾಡ್ಕೊಂಡು ಹೋಗ್ತಾಯಿದ್ವಿ. ಇದೇ ಅಜ್ಜಯ್ಯನ ದೇವಸ್ಥಾನ. ತುಂಬ ದಿನ ಆಯಿತು ಕುಡುಗತ್ರಿಗೆ ನಾವು ಹೋಗೇ ಇಲ್ಲ, ಹೋಗಬೇಕು ಹೋಗ್ಬೇಕಂತ ಅಂದ್ಕೊಂಡು ಅಂದ್ಕೊಂಡು ಸಾಕಾಗೋಯ್ತು. ಯಾಕೇನೋ ಗೊತ್ತಿಲ್ಲ, ನಾವು ಏನು ಅಂದ್ಕೊಂಡ್ರೂ ಕೂಡ ಯಾವ ಕೆಲಸನೂ ಕೂಡ ಆಗ್ತಾಯಿಲ್ಲ. ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ ಆ ಒಂದು ವಿಷಯಕ್ಕೆ. ಏನು ಮಾಡೋಕ್ಕಾಗಲ್ಲ, ನಮ್ಮ ಟೈಮ್ ಸರಿ ಇಲ್ಲ ಅಂದ್ಕೊಂಡು ನಾನು ಕೂಡ ಸುಮ್ಮನೆ ಆಗ್ತೀನಿ. ಟೈಮ್ ಸರಿ ಇಲ್ಲದಾಗ ನಾವು ಯಾವುದೇ ಕೆಲಸ ಮಾಡೋದಕ್ಕೆ ಹೋದ್ರೂ, ನಾವು ಏನೇ ಮಾಡೋದಕ್ಕೆ ಹೋದ್ರೂ ಈ ಥರ ಆಗಬೇಕು ಅಂತ ಅಂದ್ಕೊಂಡ್ರೂ ಏನೂ ಆಗಲ್ಲ. ಹಾಗಾಗಿ ಅದನ್ನೆಲ್ಲ ನಾನು ದೇವ್ರ ಪಾದಕ್ಕೆ ಬಿಟ್ಬಿಟ್ಟು ಸೊ ಇವಾಗ ದೇವ್ರ ಸನ್ನಿಧಿಗೆ ಬಂದಿದ್ದೀನಿ. ದೇವ್ರನ್ನ ಭಕ್ತಿಯಿಂದ ಕೈ ಮುಗಿದು ಆತನ ನಾನು ಚಿಕ್ಕ ವಯಸ್ಸಿದ್ದಾಗಿಂದನೂ ನನಗೆ ತಿಳುವಳಿಕೆ ಇಲ್ಲದೇ ಇರೋಂಥ ವಯಸ್ಸಿಂದನೂ ಕೂಡ ಈತನ ಪೂಜಿಸ್ಕೊಂಬಂದಿದ್ದೀವಿ ಅಜ್ಜಯ್ಯನ. ಹಾಗಾಗಿ ನಮ್ಮ ಮನೆ ದೇವರು, ನಮ್ಮ ಇಷ್ಟ ದೈವ, ನಮ್ಮ ಆರಾಧ್ಯ ದೈವ ಅಂತ ಹೇಳ್ಬೋದು.
ಇದು ನಮ್ಮಮ್ಮಂಗೆ ತುಂಬ ಅಚ್ಚುಮೆಚ್ಚಿನ ದೇವರು ಅಜ್ಜಯ್ಯ ಅನ್ನೋದು. ಅಮ್ಮನೂ ಅಷ್ಟೇ ಚಿಕ್ಕವರಿದ್ದಾಗಿಂದನೂ ಕೂಡ ಪೂಜೆನ ಮಾಡೋದು ಅಂದರೆ ದೇವಸ್ಥಾನಕ್ಕೆ ಅಜ್ಜಯ್ಯನ ದೇವಸ್ಥಾನ ಇತ್ತು ಅಮ್ಮನೂರಲ್ಲಿ, ಆವಾಗ ಅಲ್ಲೆಲ್ಲ ಹೋಗೋದು ಬರೋದೆಲ್ಲ ಮಾಡ್ತಾಯಿದ್ರು. ಅದೇ ರೀತಿ ಕನೆಕ್ಟಿವ್ ಅದು ಹಾಗೆ ಬೆಳ್ಕೊಂಬಂದ್ಬಿಟ್ಟಿದೆ. ಅದು ಇವಾಗ ನನಗೆ ನಮ್ಮ ಮನೆಯವ್ರಿಗೆ ಫುಲ್ ಕನೆಕ್ಟಿವ್ ಆಗಿಬಿಟ್ಟಿದೆ. ಅದರಲ್ಲಿ ನನ್ನ ಮಕ್ಕಳಿಗಂತೂ ಫುಲ್ಲು ಕನೆಕ್ಟಿವಿಟಿ. ಮತ್ತು ಇನ್ನೊಂದು ಏನಂದರೆ ಇಲ್ಲಿ ಒಂದು ಇನ್ಸಿಡೆಂಟ್ ನಡೀತು, ಏನು ಗೊತ್ತಾ, ನಾವು ದೇವಸ್ಥಾನದಲ್ಲಿ ದರ್ಶನ ಮಾಡಿಕೊಂಡು ದೇವ್ರದ್ದು ಆಧಾರ ಎಲ್ಲ ಇಕ್ಕಿರ್ತಾರಲ್ವ, ಅದನ್ನೆಲ್ಲ ನಾನೇನು ಮಾಡಿದೆ ಅಂದರೆ ಒಂದು ಕವರ್ ಇತ್ತು, ಪ್ಲಾಸ್ಟಿಕ್ ಕವರು, ಪ್ಲಾಸ್ಟಿಕ್ ಕವರಲ್ಲಿ ತಗೊಂಡೆ ನಾನು. ಮನೇಲಿ ಎಲ್ಲರೂ ಹಚ್ಕೋತಾರೆ ಅಂತ ಹೇಳಿ. ನನ್ನ ಮಗ ಏನು ಮಾಡ್ದ, ಅವ್ನು ಹಚ್ಕೊಂಡ. ಹಚ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಆಧಾರನ ಕೈಯಲ್ಲಿ ಹಿಡ್ಕೊಂಡ. ನನ್ಗೆ ಗೊತ್ತೇ ಇಲ್ಲ ಅವ್ನ ಕೈಯಲ್ಲಿ ಹಿಡ್ಕೊಂಡಿರೋದು. ಹಿಡ್ಕೊಂಡು ಆ ಬೈಕಲ್ಲಿ, ಅಂದರೆ ನಾವು ಗಾಡೀಲಿ ಬರ್ತಾ ಇದ್ವಲ್ಲ, ಗಾಡೀಲಿ ಬಂದಮೇಲೆ ಅರ್ಧ ದಾರಿಗೆ ಬಂದಮೇಲೆ ಹೇಳ್ದ, ನೋಡಲ್ಲಿ ನನ್ನ ಕೈಯಲ್ಲಿ ಆಧಾರ ಇಟ್ಕೊಂಬಂದಿದ್ದೀನಿ ಅಜ್ಜಿಗೆ ಹಚ್ಚೋಕ್ಕೆ ಅಂದ. ಫುಲ್ ಖುಷಿಯಾಗೋಯ್ತು. ಆಮೇಲೆ ಅಮ್ಮಂಗೆ ಬಂದು ಹಚ್ದ, ಅಮ್ಮ ಅಂತೂ ಫುಲ್ ಹ್ಯಾಪಿ ಆಗೋದ್ರು. ಅದಾದಮೇಲೆ ಇದು ಸ್ವಲ್ಪ ಹೊತ್ತಾದ್ಮೇಲೆ ನಾವು ಕೇಕ್ ಆರ್ಡ್ರ್ ಕೊಡೋಕೆ ಹೋಗಿದ್ವಿ. ಕೇಕ್ ಆರ್ಡ್ರ್ ಕೊಟ್ಟು ಅಲ್ಲೇ ರಸ್ಮಲಾಯಿನ ಸೇಲ್ ಮಾಡ್ತಾಯಿದ್ರು ಬೇಕ್ರೀಲಿ. ನೋಡೋಣ ಟೇಸ್ಟ್ ಹೇಗಿರುತ್ತೋ, ತುಂಬ ತಿಂದು ಅನ್ಕೋತಾ ಇದ್ದೆ, ತಿನ್ನಬೇಕು ರಸ್ಮಲಾಯಿ ತಿನ್ನಬೇಕು ಅಂತ ಹೇಳಿ. ಯಾವತ್ತೂ ಕೂಡ ಮಾಡಿರಲಿಲ್ಲ ನಾನು, ಹಾಗೆ ತಿಂದು ಕೂಡ ಇರಲಿಲ್ಲ. ನೋಡಿದಾಗೆಲ್ಲ ಅನಿಸೋದು ಮಾಡಬೇಕು ತಿನ್ನಬೇಕು ಅಂತ ಹೇಳಿ. ಸೊ ಅದು ಇವತ್ತು ಈಡೇರ್ತು. ತೊಗೊಂಬಂದೆ, ಒಂದು ಅಷ್ಟೇ ತೊಗೊಂಬಂದಿದ್ದು. ನೋಡೋಣ ಮತ್ತು ಚೆನ್ನಾಗಿಲ್ಲ ಅಂದರೆ ಸುಮ್ಮನೆ ವೇಸ್ಟ್ ಅಲ್ವಾ ದುಡ್ಡು, ಅದಕ್ಕೆ ತೊಗೊಂಬಂದೆ. ನಾನು, ಅಮ್ಮ, ಭ್ರಮರ ಮೂರು ಜನ ಶೇರ್ ಮಾಡಿಕೊಂಡು ಅದನ್ನು ತಿಂದ್ವಿ. ಓಕೆ, ಪರವಾಗಿಲ್ಲ, ಚೆನ್ನಾಗಿತ್ತು. ಒಂದು ಸಲ ನೋಡೋಣ, ಮನೆಯಲ್ಲೇ ಟ್ರೈ ಮಾಡೋಣ, ಟ್ರೈ ಮಾಡ್ತೀನಿ. ಆದರೆ ಒಂದು ಸ್ವಲ್ಪ ಭಯ, ನನ್ನ ಮನೇಲಿ ನನ್ನ ಮಗಳಿಂದ ಸ್ವಲ್ಪ ಭಯ. ಅವಳಿಗೇನೆಂದರೆ ಏನು ಕೂಡ ಕೆಡಿಸೋ ಹಾಗಿಲ್ಲ, ಕೆಡಿಸಿದ್ರೆ ಒಂದು ಬೈತಾಳೆ, ಸುಮ್ಮನೆ ಮಾಡಿ ಮಾಡಿ ಕೆಡಿಸ್ತೀಯ ನೋಡಮ್ಮ, ನೀನು ಚೆನ್ನಾಗಿ ಮಾಡಿದರೆ ನಾನು ತಿಂತಿರ್ಲಿಲ್ವಾ ಅಂತ ಹೇಳ್ತಾಳೆ. ನಮ್ಮ ಮನೇಲಿ ಅಜ್ಜಿ ಅಂದರೆ ಅವಳೇ ನಮ್ಮ ಮನೇಲಿ, ಹಾಗಾಗಿ ಅವಳಿಗೆ ಸ್ವಲ್ಪ ಹೆದ್ರಬೇಕು ನಾವು. ಇವಾಗಲೇ ಸ್ವಲ್ಪ ಹೆದರಿಸ್ತಾಳೆ ನಮ್ಮನ್ನು. ಇವಾಗ ಅಂದರೆ ಕೇಕ್ ಆರ್ಡ್ರ್ ಕೊಡೋದಕ್ಕೆ ಹೋಗಿದ್ವಲ್ಲ, ಬರ್ತಾ ಚಾಕ್ಲೇಟ್ಸ್ ಅವೆಲ್ಲ ತೊಗೊಂಬಂದಿದ್ವಿ. ನನ್ನ ಮೇಡಮ್ ಅವರು ಆರ್ಡ್ರ್ ಅದು, ನನಗೆ ಚಾಕ್ಲೇಟ್ಸ್ ಬೇಕು, ಸಂಜೆ ನಾನು ಟ್ಯೂಷನಿಗೆ ಹೋಗ್ತೀನಿ, ಅಲ್ಲೆಲ್ಲ ನಾನು ಚಾಕ್ಲೇಟ್ಸ್ನ ಹಂಚ್ಬೇಕು, ನೀನು ಚಾಕ್ಲೇಟ್ಸ್ ತಂದು ಕೊಡಬೇಕು ನೋಡು ಅಂತ ಹೇಳಿ ಡಿಮ್ಯಾಂಡ್ ಮಾಡಿದ್ಲು. ಹಾಗಾಗಿ ಚಾಕ್ಲೇಟ್ಸ್ನು ಕೂಡ ತೊಗೊಂಬಂದೆ. ಇವಾಗಲೇ ಹೀಗೆ, ಇನ್ನು ಸ್ಕೂಲಿಗೆ ಹೋಗ್ಬೇಕಾದ್ರೆ ಇನ್ನು ಹೆಂಗೋ ಗೊತ್ತಿಲ್ಲ, ಆವಾಗ ನಮ್ಮ ಪಿಕ್ಚರ್ ಬಿಟ್ಟೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇನ್ನು ಟ್ಯೂಷನ್ಗೆ ಹೋಗೋ ಟೈಮಲ್ಲೇ ನನಗೆ ಈ ಥರ ಬೇಕು, ನನಗೆ ಈ ಥರ ಹಂಚ್ತೀನಿ, ನನಗೆ ಬೇಕು ಅಂತ ಈ ಥರ ಹೇಳ್ತಾಳೆ. ಅದಾದಮೇಲೆ ಇದು ಮಧ್ಯಾಹ್ನ ಅವ್ರ ಪಪ್ಪ ಬರ್ತಾ ಪ್ಲೇಟ್ಸು ಮತ್ತು ಚಿಕ್ಕ ಪಾಪಡ್ ಬರ್ತಾವಲ್ಲ ಅವನು ತೊಗೊಂಬಂದಿದ್ರು ಪ್ಯಾಕೆಟು.
ಇದು ಒಂದು ಕೆ ಜಿ ಪ್ಯಾ ಪ್ಯಾಕೆಟು ರೆಡ್ ಚಿಲ್ಲಿದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅದೆಲ್ಲ. ಹಾಗಾಗಿ ಇದನ್ನು ಒಂದು ಪ್ಯಾಕೆಟ್ ತೊಗೊಂಬಂದರು. ಇದರಲ್ಲಿ ರೆಡ್ ಚಿಲ್ಲಿ, ಗ್ರೀನ್ ಚಿಲ್ಲಿ, ಆಮೇಲೆ ಗಾರ್ಲಿಕ್ಕು ಮತ್ತು ಬೇರೆ ಬೇರೆ ಫ್ಲೇವರ್ ಬರುತ್ತೆ. ನಾನು ರೆಡ್ ಚಿಲ್ಲಿ ತೊಗೊಂಬರಿ, ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ತಿಂತಾರೆ ಅಂತ ಹೇಳಿ ಅದನ್ನು ತರಿಸಿದೆ. ಮತ್ತು ಇದು ಪುಟ್ಟ ಪ್ಲೇಟ್ಸ್ ಏನಕ್ಕಂದರೆ ಸಂಜೆ ಕೇಕ್ ಕಟಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಕೇಕ್ ಕಟಿಂಗ್ ಮಾಡಿದಾಗ ಕೇಕು ಮತ್ತು ಸ್ವಲ್ಪ ಸ್ನ್ಯಾಕ್ಸ್, ಖಾರ ಆ ಥರ ಕೊಡೋದಕ್ಕೆ ಅಂತ ಹೇಳಿ ಪ್ಲೇಟ್ ತರಿಸಿದ್ದೀನಿ. ಈ ಸಲನೇ ಈ ಥರ ನಾವು ಗ್ರ್ಯಾಂಡಾಗಿ ಮಾಡ್ತಾ ಇರೋದು. ಪ್ರತಿ ಸಲ ಸಿಂಪಲ್ಲಾಗಿ ಮಾಡ್ತಾಯಿದ್ವಿ, ಆ ಥರ ಏನೂ ಇರ್ತಾ ಇರಲಿಲ್ಲ. ಒಂದೊಂದು ಸಲ ಅಂತೂ ಕೇಕೇ ತರ್ತಾ ಇರಲಿಲ್ಲ ನಾವು. ಹಾಗೆ ಜಸ್ಟ್ ಮನೇಲಿ ಸ್ವೀಟ್ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟು ಅಷ್ಟಕ್ಕೆ ಸುಮ್ಮನೆ ಆಗ್ತಾಯಿದ್ವಿ. ಆದರೆ ಮಕ್ಕಳು ಕೇಳಬೇಕಲ್ವ, ಇವಾಗ ಅವ್ರಿಗೂ ಕೂಡ ಆಸೆಗಳು ಬರ್ತಾ ಇರ್ತವೆ. ಹಾಗಾಗಿ ಎಲ್ಲ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀವಿ. ಮತ್ತು ಇದು ಬಲೂನ್ಸ್ ಎಲ್ಲ ತೊಗೊಂಬಂದು ಡೆಕೋರೇಟ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಅಮ್ಮ ಬೈತಾ ಇದ್ದಾರೆ ನನಗೆ, ಏನಕ್ಕಂದರೆ ಅಜಯ್ birthday ನೀವು ಮಾಡಲಿಲ್ಲ ಈ ಥರ, ಬಟ್ ಇವಳ birthday ನೀವೆಲ್ಲ ಮಾಡ್ತಾಯಿದ್ದೀರಾ, ನನ್ನ ಮೊಮ್ಮಗನ ಬರ್ತಡೇಗೆ ನೀವೇನು ಮಾಡಿಲ್ಲ ಅಂತ ಹೇಳ್ಬಿಟ್ಟು ಬೈತಾಯಿದ್ರು. ನಾನು ಆ ಥರ ಏನಿಲ್ಲ ಬಿಡಮ್ಮ, ಮಾಡ್ತೀನಿ ಅಂತ ಹೇಳಿ ಸುಮ್ಮನಾದೆ. ಇಲ್ಲಿ ನನ್ನ ಮಗ ಒಂದು ಮಾತಾಡ್ತಾನೆ ಕೇಳಿ, ಎಷ್ಟು ಚೆನ್ನಾಗಿ ಮಾತಾಡ್ತಾನಂತ
ಹಂಗೆ ಮಾಡಬಾರ್ದು ಸುಮ್ಮನೆ ಅದು.
ಸರಿಯಪ್ಪ, ಒಂದು ಐದು ನಿಮಿಷ.
Bye friends, bye friends, next ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching my channel. Have nice day. Bye bye.
ಕೇಳಿಸ್ಕೊಂಡ್ರ ಯಾವ ಥರ ಮಾತಾಡ್ದ ಅಂತ. ನನಗೆ ಅದನ್ನ ಕೇಳಿಸಿದ ಅಂದರೆ ನನ್ಗೆ ಗೊತ್ತೇ ಇಲ್ಲ ಅವ್ನು ವೀಡಿಯೋ ಆ ಥರ ಶೂಟ್ ಮಾಡಿರೋದು. ಅದನ್ನು ಕೇಳಿದ ತಕ್ಷಣ ಸ್ವಲ್ಪ ನಗು ಬಂತು, ಏನಪ್ಪ ಈ ಥರ ಹೇಳಿದ್ದಾನೆ ಅಂತ ಹೇಳಿ. ಹಾಗಾಗಿ ಅದನ್ನು ಹಾಗೆ ನಾನು ಆ ಕ್ಲಿಪ್ಪಿಂಗ್ನ ಇದರಲ್ಲಿ ಆ್ಯಡ್ ಮಾಡಿದೆ. ಇವಾಗ ಕೇಕ್ ತರೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮ ಮನೆಯವರು ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಮನೆಯವರು ಅಲ್ಲಿ ಮಾರ್ಕೆಟಲ್ಲೇ ಅವ್ರು ಕೆಲಸ ಮಾಡ್ತಾರಲ್ವ, ಅಲ್ಲೇ ಕೇಕ್ ಆರ್ಡ್ರ್ ಕೊಟ್ಟಿದ್ದರು. ಹಾಗಾಗಿ ಅಲ್ಲೇ ಹೋಗಿ ತರೋಣ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾಯಿದ್ರು. ಒಬ್ಬರಿಗೆ ತರೋದಕ್ಕೆ ಸರಿ ಹೋಗೋದಿಲ್ಲ, ಮತ್ತು ಕೇಕ್ ಏನಾದರೂ ಹಾಳಾದಿತ್ತು ಬಾ ನೀನು ಅಂತ ಹೇಳಿ ಜೊತೆ ಕರ್ಕೊಂಡು ಹೋಗ್ತಾಯಿದ್ರು. ರಾತ್ರಿ ಟೈಮಲ್ಲಿ ಈ ಥರ ಗಾಡೀಲಿ ಹೋಗೋದಕ್ಕೆ ತುಂಬ ಖುಷಿ ನನಗೆ. ಯಾಕೆ ಗೊತ್ತಾ, ಸ್ನ್ಯಾಕ್ಸ್ ಸಿಗುತ್ತೆ, ಗೋಬಿ ಮಂಚೂರಿ ಸಿಗುತ್ತೆ, ಆಮೇಲೆ ತಣ್ಣಗಿರುತ್ತೆ ವಾತಾವರಣ. ಈ ಇಂಥ ಟೈಮಲ್ಲಿ ಸುತ್ತಾಡೋಕೆ ಸಖತ್ ಇಷ್ಟ. ಆದರೆ ಏನು ಮಾಡೋದು, ನಮ್ಮ ಮನೆಯವ್ರು ಕರ್ಕೊಂಡು ಹೋಗಲ್ಲ. ಅಂದರೆ ಯಾವಾಗೋ ಒಂದು ಸಲ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಹೇಳ್ತಾರೆ, ನನ್ನ ಜೇಬಿಗೆ ಕತ್ರಿ ಬಿತ್ತು, ಸುಮ್ಮನೆ ನಾನು ಒಬ್ಬನೇನಾದರೂ ಬರ್ ಬರಲಿಲ್ಲ, ನಿನ್ನನ್ನು ಕರ್ಕೊಂಬಂದಿದ್ದಕ್ಕೆ ಇಷ್ಟೊಂದು ಖರ್ಚಾಯ್ತಲ್ಲ ಅಂತ ಹೇಳ್ತಾರೆ. ಆವಾಗ ನಾನು ಹೌದೌದು ಮತ್ತೇನಕ್ಕೆ ಕರ್ಕೊಂಬಂದೆ ಅಂತ ಹೇಳ್ಬಿಟ್ಟು ಜಗಳ ಮಾಡ್ತೀನಿ. ಈ ಥರ ಇರುತ್ತೆ ನಮ್ಮ, ಅಂದರೆ ಜಗಳ ಅಂದರೆ ಆ ಥರ ಅಲ್ಲ, ಜಸ್ಟ್ ಸಿಂಪಲಾಗಿ ಹಂಗೆ ಸುಮ್ಮನೆ ತಮಾಷೆಗೆ ಮಾಡ್ತಾ ಇರ್ತೀವಿ ನಾವು, ಹಂಗೆ ಮಾತಾಡಿಕೊಂಡು ನಗಾಡ್ಕೊಂಡೇ ಮಾಡ್ತಿರ್ತೀವಿ ಆ ಥರ ಜಗಳನ. ಇವಾಗ ಮಾರ್ಕೆಟಿಗೆ ಬಂದೆ. ಮಾರ್ಕೆಟಲ್ಲಿ ಇನ್ನೂ ಕೂಡ ಹೂವು, ಹಣ್ಣು, ತರಕಾರಿ ಎಲ್ಲ ಕೂಡ ಇದಾವು. ಸದ್ಯಕ್ಕೆ ಇವ್ಯಾವೂ ಬೇಡ, ಸದ್ಯಕ್ಕೆ ಇವಾಗ ಕೇಕ್ ಬೇಕು. ಸೊ ಕೇಕ್ ತೊಗೊಂಡು ಈಗ ಮನೆಗೆ ಹೋಗಬೇಕು. ನನ್ನ ಫ್ರೆಂಡ್ಸ್ ಎಲ್ಲ ಇವತ್ತು ಬರ್ತಾ ಇದ್ದಾರೆ ಭ್ರಮರನ್ ಬರ್ಡೇಗೆ. ನೋಡ್ತಾ ಇದ್ರಲ್ವ, ನನ್ನ ಫ್ರೆಂಡ್ಸ್ ಇಬ್ಬರು ಬಂದಿದ್ದಾರೆ. ಒಬ್ಬಳ ಹೆಸರು ದೀಪಾ, ಇನ್ನೊಬ್ಬಳ ಹೆಸರು ರೇಖಾ. ಅವ್ರ ಮಕ್ಕಳು, ಆಮೇಲೆ ಮತ್ತು ರೇಖಾ ಅವರ ಹಸ್ಬೆಂಡು, ನಮ್ಮಣ್ಣ, ಅವರೆಲ್ಲರೂ ಕೂಡ ಬಂದಿದ್ದರು. ಫುಲ್ ಹ್ಯಾಪಿ ಆಗೋಯಿತು ನಮ್ಮ ಫ್ಯಾಮ್ಲಿ ಫುಲ್ ಅಂತ ಅನ್ನಿಸ್ತು ನನಗೆ. ನಿಜವಾಗ್ಲೂ ಸಖತ್ ಖುಷಿ ಆಯಿತು. ಹೇಳಿದ ತಕ್ಷಣ ನಾನು ಯಾವುದೇ ಟೈಮಲ್ಲಿ ನಾನು ಏನು ಹೇಳಿದ್ರು ಕೂಡ ಸಡನ್ನಾಗಿ ಬರ್ತಾರೆ ಎಲ್ಲರೂ. ಆದರೂ ಎಲ್ಲರೂ ಅಷ್ಟೇ. ರೇಖಾ ತುಂಬ ಸ್ಪೆಷಲ್ ಅಂತ ಹೇಳ್ಬೋದು ನಮಗೆ. ರೇಖಾ ಆಗಲಿ, ಅವ್ರ ಹಸ್ಬೆಂಡ್ ಆಗಲಿ, ಯಾವುದೇ ಟೈಮಲ್ಲಿ ನಾವು ಹಿಂಗೆ ಫೋನ್ ಮಾಡಿ ಬನ್ನಿ ಅಣ್ಣ ಅಂತಂದರೂ ಕೂಡ ಬರ್ತಾರೆ. ನಮ್ಗೆ ಏನಾದರೂ ಗೊತ್ತಿಲ್ಲ ಅಂತ ಅವ್ರಿಗೆ ಏನಾದರೂ ಯಾವ್ದಾದ್ರು ವಿಷಯ ಕೇಳಿದ್ರೆ ಅದನ್ನು ಸಿ ಶೇರ್ ಮಾಡ್ಕೋತಾರೆ. ಪ್ರತಿಯೊಂದು ಕೂಡ ಹೆಲ್ಪ್ ಮಾಡ್ಕೊ ಮಾಡ್ತಾರೆ. ಆಮೇಲೆ ನನ್ನ ಮಗಳು ತುಂಬ ಕನೆಕ್ಟ್ ಆಗಿದ್ದಾಳೆ ಅವ್ರ ಜೊತೆಗೆ, ಸಖತ್ ಕನೆಕ್ಟ್ ಆಗಿದ್ದಾಳೆ ನನ್ನ ಮಗಳು, ನನ್ನ ಮಗ ತುಂಬ ಕನೆಕ್ಟ್ ಆಗಿದ್ದಾರೆ. ಆ ದೀಪ ಬಂದುಬಿಟ್ಟು ನನ್ನ ಚೈಲ್ಡ್ಹುಡ್ ಫ್ರೆಂಡ್, ಅವಳು ಅಷ್ಟೇ ತುಂಬ ಕನೆಕ್ಟ್ ನನಗೆ. ಹೆಂಗಂದರೆ ಒಂದೇ ಫ್ಯಾಮ್ಲಿ ಥರ ಇರ್ತೀವಿ ನಾವು. ಇಲ್ಲಿರೋ ನೀವು ಎಷ್ಟು ಜನ ಇದ್ದೀವಲ್ವ, ನಾವು ಫುಲ್ ಒಂದೇ ಫ್ಯಾಮ್ಲಿ, ನಮ್ಮ ಮನೆ ಫುಲ್ ನಮ್ಮದೇ ಅನ್ನೋ ಥರ ಇರ್ತೀವಿ ನಾವು. ಫುಲ್ ಹ್ಯಾಪಿಯಾಗಿರ್ತೀವಿ, ನಗಾಡ್ಕೊಂಡು ಏನೋ ಒಂದು ರೀತಿ ಖುಷಿ ಆಗುತ್ತೆ. ಸಂಬಂಧಿಕರಿಗಿಂತ ನಾನು ನಿಜವಾಗ್ಲೂ ಇವಾಗಲೂ ಅಷ್ಟೇ ನನ್ನ ಸಂಬಂಧಗಳನ್ನ ನಾನು ನಿಜವಾಗ್ಲೂ ನಾನು ಬಿಲೀವ್ ಮಾಡೋದಕ್ಕೆ ಹೋಗಲ್ಲ. ಯಾಕಂದರೆ ಸಂಬಂಧಿಕರು ಸಂಬಂಧಿಕರು ಅಂದ್ಕೊಂಡೆ ನಮ್ಗೆ ತುಂಬಾ ಹರ್ಟ್ ಆಗಿದೆ. ಹಾಗಾಗಿ ನಾನು ಜಾಸ್ತಿ ಯಾವುದು ಬಿಲೀವ್ ಮಾಡೋದಕ್ಕೆ ಹೋಗಲ್ಲ. ನನಗೆ ಒಳಗಿನವ್ರಿಗಿಂತ ಹೊರಗಿನವರೇ ನಮ್ಗೆ ಜಾಸ್ತಿ ಆಗಿರೋದು, ಹಾಗಾಗಿ ನಾನು ಅವ್ರನ್ನ ಬಿಲೀವ್ ಮಾಡ್ತೀನಿ. ಹಾಗೆ ನನ್ನ ಫ್ರೆಂಡ್ಸು ಪ್ರತಿಯೊಂದು ವಿಷಯದಲ್ಲೂ ಕೂಡ ನನ್ನ ಜೊತೆ ನಿಂತ್ಕೊಂಡಿದ್ದಾರೆ. ಪ್ರತಿಯೊಂದು ವಿಷಯದಲ್ಲೂ ಕೂಡ ಹೀಗೆ ಮಾಡು, ಈ ಥರ ಅಲ್ಲ, ಹಾಗೆ ಹೀಗೆ ಅಂತ ಹೇಳಿ ಇಬ್ಬರೂ ಕೂಡ, ಇವಾಗ ರೇಖಾ ದೀಪ ಏನಿದ್ದಾರೆ ಇಬ್ಬರು ಕೂಡ ಗೈಡ್ ಮಾಡ್ತಾರೆ. ಸೊ ಇಬ್ರಿಗೂ ಕೂಡ ತುಂಬ thanks ಅಂತ ಹೇಳ್ಬೋದು. ಯಾಕಂದರೆ ಕರೆದ ತಕ್ಷಣ ಬಂದರು, ಕರೆದ ತಕ್ಷಣ ನಾನು ಯಾವುದೇ ವಿಷಯ ಕರೆದ್ರೂ ಕೂಡ ಬರ್ತಾರೆ. ನನಗೇನು ಗೊತ್ತಿಲ್ಲ ಅಂದರೂ ಕೂಡ ಸಜೆಸ್ಟ್ ಮಾಡ್ತಾರೆ. ನಾನು ಕುಗ್ಗಿದಾಗ ಅದನ್ನು ಪಾಸಿಟಿವ್ ಆಗಿ ತಿ ಅಂದರೆ ಅದನ್ನು ಟರ್ನ್ ಮಾಡ್ತಾರೆ. ಇವಾಗ ನಾನು ನೆಗೆಟಿವಲ್ಲಿ ಅಂದ್ಕೊಂಡು ಕುಗ್ಗಿರ್ತೀನಲ್ವ, ಅದನ್ನು ಪಾಸಿಟಿವ್ ಆಗಿ ಟರ್ನ್ ಮಾಡ್ತಾರೆ. ಸೊ ತುಂಬ ಖುಷಿ ಇದೆ. ಅದರಲ್ಲಿ ಇದು ಸ್ಪೆಷಲ್ ಮೂಮೆಂಟ್, ನನ್ನ ಮಗಳ birthday ಮೂಮೆಂಟ್ಗೆ ಇಷ್ಟು ಜನ ಸೇರಿರೋದು ತುಂಬ ಖುಷಿ. ಅದರಲ್ಲಿ ಇನ್ನೊಂದು ಏನಂದರೆ ಕನ್ಫ್ಯೂಸ್ ಆಯಿತು, ಇಬ್ಬರು ಒಂದೇ, ಅಂದರೆ ಅಜಯ್ ಭ್ರಮರ ಇಬ್ಬರು ಕೂಡ ಫುಲ್ ಗ್ರ್ಯಾಂಡಾಗಿ ರೆಡಿಯಾಗಿದ್ದಾರೆ. ಭ್ರಮರಗಿಂತ ಅಜಯ್ ಗ್ರ್ಯಾಂಡಾಗಿ ರೆಡಿಯಾಗಿದ್ದಾನೆ. ಸೊ ಏನಂದರೆ birthday ಅವನದೇ ಅನ್ನೋ ಥರ ಎಲ್ರಿಗೂ ಕೂಡ ಅನ್ನಿಸ್ತಾ ಇತ್ತು, ಆ ಥರ ರೆಡಿಯಾಗಿದ್ದಾನೆ. ಭ್ರಮರ ಅಂದರೆ ಸಿಂಪಲ್ಲಾಗಿ ಅವಳಿಗೆ ಲುಕ್ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಅವಳು ಕೂಡ ರೆಡಿಯಾಗಿದ್ಲು. ಮತ್ತು ಇಬ್ರಿಗೂ ಕೂಡ birthday ಕ್ಯಾಪ್ ಬರುತ್ತಲ್ವ, ಅದನ್ನೆಲ್ಲ ಇಬ್ರಿಗೂ ಕೂಡ ತೊಗೊಂಬಂದ್ವಿ.
ಯಾಕಂದರೆ ಮತ್ತೆ ಕಿತ್ತಾಡ್ತಾರೆ, ನನಗಿಲ್ಲ ನನಗಿಲ್ಲ ಅನ್ನೋ ಥರ. ಹಾಗಾಗಿ ಪ್ರತಿ ಸಲನೂ ಅಷ್ಟೇ birthday ಮಾಡಿದಾಗ ಇಬ್ಬರಿಗೂ ಈ ಥರ ಕ್ಯಾಪು ಅವ್ರಿಗಿಬ್ರು ರೆಡಿ ಮಾಡೋದು ಸೇಮ್ ಇರುತ್ತೆ. ಹಂಗಾಗಿ ಇಬ್ರಿಗೂ ಕೂಡ ರೆಡಿ ಮಾಡಿದ್ದೀವಿ, ಇಬ್ರಿಗೂ ಕ್ಯಾಪ್ ಹಚ್ಚಿದ್ದೀವಿ, ಕ್ಯಾಪ್ ಹಾಕಿದ್ದೀವಿ. ಆಮೇಲೆ birthday 🎂 celebration ಇನ್ನೇನು ಸ್ಟಾರ್ಟ್ ಆಗೇ ಹೋಯಿತು. ಫುಲ್ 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 ಹ್ಯಾಪಿ. ನನ್ನ ಮಗಳು ಮಾತ್ರ ಸಖತ್ ಹ್ಯಾಪಿ ಆಗೋದ್ಲು. ಅಜಯ್ ಅಷ್ಟೇ ತುಂಬ ಹ್ಯಾಪಿ ಆಗೋದ. ಅವನಿಗೇನಂದರೆ ಬೆಳಗ್ಗೆಯಿಂದ ಹೇಳ್ತಾ ಇದ್ದ, ಅವ ನಾನು ಸ್ಟಿಚ್ ಮಾಡ್ಕೊಂಬಂದಿರೋ ಡ್ರೆಸ್ ಇತ್ತು, ಅದನ್ನು ಹಾಕ್ತೀನಿ ಅಂತ ನಾನು ಹೇಳಿದರೆ, ಇಲ್ಲ ಅದು ಬೇಡ ನಮ್ಮ ತಂಗಿಗೆ, ನೀನು ಹೊಸ ಡ್ರೆಸ್ಸೇ ಹಾಕು ಅಂತ ಹೇಳಿಬಿಟ್ಟು ಫುಲ್ಲು ಎಲ್ಲ ಅವ್ನು ರೆಡಿ ಮಾಡ್ದ. ಇಲ್ಲಿ ನೋಡಿ ಆ ಪಾಪುನ ಎತ್ಕೊಳಕ್ಕೆ ಹೆಂಗೆ ಮಾಡ್ತಿದ್ದಾಳೆ ಅಂದರೆ, ಯಪ್ಪ ಬಿಡ್ತಾನೆ ಇಲ್ಲ ಅವನನ್ನು, ಅವನು ಅಪ್ಪುನ ಬಿಡ್ತಾನೆ ಇಲ್ಲ, ಎತ್ಕೊಂಡೇ ಎತ್ಕೊಳ್ತಾ ಇದ್ದಾಳೆ ಅವಳು. ಕೇಕ್ನ ತಿನ್ನೋದಕ್ಕೂ ಕೂಡ ರೆಡಿ ಇಲ್ಲ, ಫಸ್ಟು ಅವನನ್ನು ಎತ್ಕೋತೀನಿ ನಾನು ಅಂತ ಹೇಳ್ಬಿಟ್ಟು ಓಡೋಗಿ ಎತ್ಕೋತಾ ಇದ್ಲು. ಅಷ್ಟು ಕನೆಕ್ಟಿವಿಟಿ ಆಗಿಬಿಟ್ಟಿದ್ದಾಳೆ ಎಲ್ಲ ಅವ್ರ ಜೊತೆ ಎಲ್ಲ. ಹಾಗಾಗಿ ಒಂದು ಒಂದು ರೀತಿ ಫುಲ್ ಹ್ಯಾಪಿಯಾಗಿ ಈ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಫುಲ್ ಖುಷಿಯಾಗಿ ಟೈಮ್ನ ಕಳೆದ್ವಿ, ತುಂಬಾ ಖುಷಿ ಆಯಿತು. ಅದರಲ್ಲಿ ಇವಳು ನಮ್ಮ ಮನೆಯ ಪುಟ್ಟ ಪುಟ್ಟ ಮಹಾಲಕ್ಷ್ಮಿ. ತುಂಬ ಖುಷಿ ಇದೆ ಇವಳು ಬಂದಾಗಿಂದನೂ ಕೂಡ ನಮ್ಮ ಲೈಫಲ್ಲಿ ಏನೋ ಒಂದು ಚೇಂಜಸ್ಸು. ಅಜಯ್ ಬಂದಾಗಿಂದನೂ ಹಾಗೆ ಭ್ರಮರ ಬಂದಾಗಿಂದನೂ. ಅಜಯ್ ಬಂದಮೇಲೆ ಚಿಕ್ಕ ಚಿಕ್ಕದಾಗಿ ನಮ್ಮ ಲೈಫ್ ಚೇಂಜಸ್ ಆಗ್ತಾ ಹೋಯಿತು. ಭ್ರಮರ ಬಂದಮೇಲೆ ದೊಡ್ಡದಾಗಿ ನಮ್ಮ ಲೈಫ್ ಚೇಂಜ್ ಆಯಿತು. ಸೊ ಅಜಯ್ ಹುಟ್ಟಿದಾಗ ನಮ್ಮನೇಲಿ ಏನಿರಲಿಲ್ವೋ ಪುಟ್ಟ ಪುಟ್ಟದಾಗಿ ಪ್ರತಿಯೊಂದು ಕೂಡ ಬರ್ತಾ ಹೋತು, ನೆಮ್ಮದಿ ಸಂತೋಷನ ಸಿಕ್ತು. ನಮ್ಮ ಪುಟ್ಟ ಮಹಾಲಕ್ಷ್ಮಿ ನಮ್ಮನೆಗೆ ಬಂದಮೇಲೆ ಇರೋದಕ್ಕೆ ಮನೆ ಆಯಿತು, ನೆಮ್ಮದಿ ಆಯಿತು, ಅಷ್ಟು ಇಷ್ಟು ಚೆನ್ನಾಗಿ ಇದ್ದೀವಿ. ಅದು ತುಂಬ ಹ್ಯಾಪಿಯಾಗಿದ್ದೀನಿ. ನನ್ನ ಮಗಳು ಹುಟ್ಟಿದಾದಮೇಲೆ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು. ಹಾಗಾಗಿ ಇವಳು ನಮ್ಮನೆ ಪುಟ್ಟ ದೇವತೆ. ನೋಡಿ ಅವಳು ಹೇಗೆ ಅವಳು ಎತ್ಕೊಳಕ್ಕೆ ಹೋಗಿ ಕುತ್ತಿಗೆ ಕೈ ಹಾಕ್ಬಿಟ್ಟು ಎತ್ಕೋತಾ ಇದ್ದಾಳೆ, ಗೊತ್ತಿಲ್ಲ ಹಂಗೆ ಎತ್ಕೋತಾ ಇದ್ಲು. ಆ ಥರ ಅವಳಿಗೆ ಫುಲ್ಲು ಅಂದರೆ ಅವನಂದ್ರೆ ಸಖತ್ ಇಷ್ಟ. ಅವು ಇಬ್ಬರು ಪಾ ಅಂದರೆ ಅವನ ಹೆಸ್ರು ಅಪ್ಪು, ಈ ಪಕ್ಕದಲ್ಲಿ ಅದು ಭ್ರಮರನ ಪಕ್ಕದಲ್ಲಿ ನಿಂತಿರೋನು ಹರ್ಷ, ಆಮೇಲೆ ಮನ್ವಿತಾ, ಆಮೇಲೆ ಮನು, ಇಷ್ಟು ಜನ. ಆಮೇಲೆ ನಾನು ಭ್ರಮರ ಎಲ್ಲರೂ ನಿಂತ್ಕೊಂಡು ಇಲ್ಲಿ ಫೋಟೋ ತೆಗೆಸ್ಕೊಂಡು ಹಾಗೆ ಇದು ಮಾ ಏನಂತಾರೆ, ನಾನು ಏನು ಹೇಳಬೇಕಂತಲೇ ಅರ್ಥ ಆಗ್ತಾಯಿಲ್ಲ, ಅಷ್ಟು ನನಗೆ ಮರ್ತು ಹೋಗ್ತಾ ಇದೆ. ಆ ಥರ ಫುಲ್ ಹ್ಯಾಪಿಯಾಗಿದ್ದೀವಿ, ತುಂಬ ಖುಷಿಯಾಗಿದ್ದೀವಿ. ಈ ಥರ ಫುಲ್ ಡೆಕೋರೇಟ್ ಮಾಡಿ ಫಸ್ಟ್ ಟೈಮ್ ನಮ್ಮ ಮನೇಲಿ birthday 🎂 celebration ಮಾಡಿದ್ದು. ಸಿಂಪಲಾಗೇ ಇರ್ತೈತೆ ಯಾವಾಗಲೂ ಅಷ್ಟೇ, ಸಿಂಪಲಾಗೆ ಮಾಡ್ತಾಯಿದ್ದೆ. ಏನು ಈ ಥರ ಬಲೂನ್ಸ್ ಕಟ್ಟಾಗಲ್ಲ, ಅಂದರೆ ಫುಲ್ ಗ್ರ್ಯಾಂಡಾಗಿ ಅಂತಲ್ಲ, ನಮ್ಮ ಲೆಕ್ಕಕ್ಕೆ ಇದು ನಮ್ಮ ಗ್ರ್ಯಾಂಡೇ ಅಂತಲೇ ಅನ್ಕೋಬೋದು. ಯಾಕಂದರೆ ಏನು ಮಾಡ್ದೇನೆ ಈ ಥರ ಬರೀ ದೇವಸ್ಥಾನಕ್ಕೆ ಹೋಗಿ ಬಂದು ಮನೇಲಿ ಸಿಹಿ ಮಾಡಿಕೊಂಡು ಸುಮ್ಮನಾಗ್ತಾಯಿದ್ವಿ. ಅದಾದಮೇಲೆ ಒಂಚೂರು ಕೇಕ್ ತೊಗೊಂಬಂದು ಕಟ್ ಮಾಡ್ಕೋತಾ ಇದ್ವಿ. ನೆಕ್ಸ್ಟ್ ಲೆವೆಲಲ್ಲಿ ಇವಾಗ ಬಲೂನ್ಸ್ ಗಿಲೂನ್ಸ್ ಸ್ವಲ್ಪ ತೊಗೊಂಬಂದು ಡೆಕೋರೇಟ್ ಮಾಡಿ ಕೇಕ್ ಕಟ್ ಮಾ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿಕೊಂಡು ಈ ಥರ ಮಾಡ್ತಾಯಿದ್ದೀವಿ. ಸೊ ತುಂಬಾ ಖುಷಿ ಇದೆ.
ಆಮೇಲೆ ಮನೇಲಿ ಸ್ವೀಟು ಅಡುಗೆ ಎಲ್ಲ ಮಾಡಿದೆ, ಬಟ್ ಅದು ಯಾವುದು ಕೂಡ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಯಾಕಂದರೆ ಇದರಲ್ಲೇ ಬ್ಯುಸಿ ಆಗೋದೆ ನಾನು. ಇದನ್ನು ರೆಡಿ ಮಾಡೋದು ಮತ್ತು ಮನೇಲಿ ಅಡುಗೆ ಮಾಡೋದು, ಮನೆ ಕೆಲಸ, ಅದರಲ್ಲೇ ಫುಲ್ಲು ಸ್ವಲ್ಪ ಕಾಲ ಅನ್ನೋದು ಕಳೆದೋಯ್ತು. ಹಾಗಾಗಿ ನಾನು ಏನು ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಅದನ್ನು ಅಡುಗೆದು ಕೂಡ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಆಮೇಲೆ ಎಲ್ಲರೂ ಜೊತೆಗೆ ಕೂತ್ಕೊಂಡು ಎಲ್ಲರೂ ಊಟ ಮಾಡಿ ಕೇಕ್ ಎಲ್ಲ ತಿಂದುಬಿಟ್ಟು ಹ್ಯಾಪಿಯಾಗಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಟೈಮ್ ಹೇಗೋಯ್ತೋ ಗೊತ್ತಾಗಲಿಲ್ಲ. ರಾತ್ರಿ ಮಲಗೋಷ್ಟರಲ್ಲಿ ಹನ್ನೊಂದು ಗಂಟೆ ಆಗೋಯ್ತು. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮಲ್ಕೊಳೋಷ್ಟರಲ್ಲಿ. ಯಾಕಂದರೆ ಕೇಕೆಲ್ಲ ಆಗಿತ್ತಲ್ಲ, ಕೇಕ್ ತಿಂದಾಗ ಎಲ್ಲ ಫುಲ್ ಮಕ್ಕಳೆಲ್ಲ ಉದುರಿಸಿ ಎಲ್ಲ ಅಂಟಂಟೆಲ್ಲ ಆಗಿಬಿಟ್ಟಿತ್ತು ಮನೆ. ಮತ್ತು ಮನೆಯೆಲ್ಲ ನೆಲ ಒರೆಸ್ಕೊಂಡು ಪಾತ್ರೆಗಳೆಲ್ಲ ವಾಶ್ ಮಾಡಿ ಅಡುಗೆ ರೂಮೆಲ್ಲ ಕ್ಲೀನ್ ಮಾಡಿಕೊಂಡು ಮಲಗೋಷ್ಟ್ರಲ್ಲಿ ರಾತ್ರಿ ಹನ್ನೊಂದು ಗಂಟೆ ಆಯಿತು. ಇವರೇ ನೋಡಿ ಮುಂದಿನ ಅತ್ತೆ ಮಾವ ನನ್ನ ಮಗಳಿಗೆ ಇವಾಗಲೇ ಹಂಗೆ ಹೇಳ್ತಾರೆ, ಇವಳು ನಮ್ಮ ಮನೆ ಸೊಸೆ, ಇವಳು ನಮ್ಮ ಮನೆ ಸೊಸೆ ಅಂತಲೇ ಹೇಳ್ತಾರೆ. ಹಂಗೆ ನಾವು ಫುಲ್ ತಮಾಷೆ ಮಾಡ್ತಾ ಇರ್ತೀವಿ. ಅವರು ಅಷ್ಟೇ ಅಷ್ಟೇ ಪ್ರೀತಿ ಮಾಡ್ತಾರೆ ನನ್ನ ಮಕ್ಳ ಮೇಲೆ, ಅಷ್ಟೇ ಒಂದು ರೀತಿ ಫುಲ್ ಎಷ್ಟು ಚೆನ್ನಾಗಿ ಫೀಲ್ ಆಗ್ತಾರೆ. ನನ್ನ ಮಗಳು ಅಷ್ಟೇ ಅವ್ರ ಮೇಲೆ ಅಷ್ಟೇ ಇದರಲ್ಲಿರ್ತಾಳೆ. ಮತ್ತು ನನ್ನ ಮಗಳಿಗೆ ಸುಮ್ಮನೆ ನಾನು ತಮಾಷೆ ಮಾಡ್ತಾಯಿದ್ದೆ, ನಾನು ಯಾರನ್ನೂ ಕರೆಯಲ್ಲ, ನಿಮ್ಮ ರೇಖಾ ಆಂಟಿನೂ ಕರೆಯಲ್ಲ, ನಿಮ್ಮ ಮಾವನೂ ಕರೆಯಲ್ಲ ಹೋಗಿ ಅಂತಂದರೆ ನನಗೆ ಬೈದು ನನಗೆ ಹೊಡೆದಿದ್ದಾಳೆ ನನ್ನ ಮಗಳು. ಇಲ್ಲ ನೀನು ಕರೀಲೇಬೇಕು, ರೇಖಾ ಆಂಟಿ ಬರಲೇಬೇಕು, ಮಾಮ ಬರಲೇಬೇಕು ಅಂತ ಎಲ್ಲ ಅಷ್ಟು ಕನೆಕ್ಟ್ ಆಗಿಬಿಡ್ತಾಳೆ. ಈವನ್ ಅವಳು ಒಬ್ಬಳೇ ಹೋಗಿ ಅವ್ರ ಜೊತೆಗೆ ಇರು ಅಂದರೂ ಕೂಡ ಆಯಿತು ನಾನು ಹೋಗ್ತೀನಿ, ನಾನು ಅಲ್ಲೇ ಇರ್ತೀನಿ ರೇಖಾ ಆಂಟಿ ಜೊತೆ ಅನ್ನೋ ಥರ ಅವಳು ಕನೆಕ್ಟ್ ಆಗಿಬಿಟ್ಟಿದ್ದಾಳೆ ಅವ್ರ ಜೊತೆಗೆ. ನೈಟ್ ಹೋಗ್ಬೇಕಾದ್ರೆ ಅಷ್ಟೇ ನಾನು ಹೋಗ್ತೀನಿ ಅವ್ರ ಜೊತೆಗೆ ಅಂತ ಹೇಳಿ ಅಳ್ತಾಯಿದ್ಲು. ಆಮೇಲೆ ಮತ್ತು ಅವರು ನಾವೇ ಕರ್ಕೊಂಡು ಹೋಗ್ತೀವಿ ಅಂತ ಅವ್ರು ಹೇಳ್ತಾಯಿದ್ರು. ಅಂದರೆ ಕಳ್ಸೋದು ನಮ್ಗೆ ಏನು ಅನ್ಸಲ್ಲ, ಹೋಗಕ್ಕೆ ಹೋಗಿ ಹೋಗಿ ಬರಲಿ ಅಂತ ಅನ್ಕೋತೀವಿ. ಬಟ್ ಅಲ್ಲಿ ಇರ್ತಾಳೋ ಇಲ್ಲೋ ಅನ್ನೋದೇ ಡೌಟ್ ನಮಗೆ. ಆಮೇಲೆ ಮಧ್ಯರಾತ್ರಿ ಎದ್ಬಿಟ್ಟು ಅವಳು ಇಲ್ಲ ನಂಗೆ ಪಪ್ಪ ಬೇಕು ಮಮ್ಮಿ ಬೇಕು ಅಂತ ಹತ್ಬಿಟ್ರೆ ಪಾಪ ಅವ್ರಿಗೆ ಪ್ರಾಬ್ಲಮ್ಮು. ಹಾಗಾಗಿ ಬೇಡಮ್ಮ ನೀನು ಇನ್ನು ಸ್ವಲ್ಪ ದೊಡ್ಡೋಳಾಗ ಆಮೇಲೆ ಬೇಕಾದ್ರೆ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಯಾಕಂದರೆ ನೈಟ್ ಆದರೂ ಅಷ್ಟೇ ಒಂದು ಹೊತ್ತಲ್ಲಿ ಅವ್ಳಿಗೆ ಏನಾದರೂ ಮಲ್ಕೊಂಡಾಗ ಇಷ್ಟ ಆದರೆ ಅವ್ರ ಪಪ್ಪನೇ ಬೇಕು. ಅವ್ರ ಪಪ್ಪನ ತಬ್ಕೊಂಡು ಅವ್ರ ಪಪ್ಪನ ಮುದ್ದಾಡ್ಕೊಂಡೇ ಮಲ್ಕೊಳೋದು ಅವಳು ನೈಟಲ್ಲಿ. ಹಾಗಾಗಿ ಅವ್ರ ಪಪ್ಪನೇ ಬೇಕು. ಈ ನೈಟ್ ಏನಾದರೂ ಮಲ್ಕೊಂಡಾಗ ಈ ಥರ ಏನಾದ್ರು ಪಪ್ಪ ಬೇಕು ಅಂತ ಪಪ್ಪ ಹತ್ಕೊತ ಕೂತ್ಕೊಂಡ್ರೆ ಅವ್ರ ಮನೆ ಇರೋದು ತುಂಬ ದೂರ, ನಮ್ಮ ಮನೆಗೂ ಅವ್ರ ಮನೆಗೂ ತುಂಬ ದೂರ ಇದೆ. ಹಾಗಾಗಿ ಪಾಪ ಅಲ್ಲಿಂದ ಮತ್ತೆ ವಾಪಸ್ ಓಡಿ ಬರಬೇಕಲ್ವ ನನ್ನ ಫ್ರೆಂಡ್ಸ್ ಅಂತ ಹೇಳಿ ನಾನು ಬೇಡ, ಇನ್ನೊಂದು ಸ್ವಲ್ಪ ನೀನು ದೊಡ್ಡೋಳಾಗು ಆಮೇಲೆ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಈ ಮಕ್ಕಳು ನೋಡ್ತಾ ಇದ್ದರೆ ನನಗಂತೂ ಸಖತ್ ಖುಷಿ ಆಗೋಯ್ತು. ನಮ್ಮ ಮನೆ ತುಂಬ ಎಷ್ಟೊಂದು ಜನ ಆಗ್ಬಿಟ್ರಲ್ಲ ಅಂತ ಅನ್ನಿಸ್ತು. ಎಲ್ಲರೂ ಸೇರಿಕೊಂಡು ಫನ್ ಮಾಡಿಕೊಂಡು ಮಾತಾಡಿಕೊಂಡು ಫುಲ್ ಮನೆ ತುಂಬ ಜನ. ಯಪ್ಪ ಈ ದಿನ ನನಗೆ ಏನಂತಾರೆ ಪ್ರೈಸ್ಲೆಸ್, ಮಾತಾಡೋದಕ್ಕೂ ಕೂಡ ಆಗಲ್ಲ. ಆ ಥರ ಫುಲ್ ಹ್ಯಾಪಿಯಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಎಲ್ರಿಗೂ ಕೂಡ thank you thank you so much. ನನ್ನ ಫ್ರೆಂಡ್ಸ್ ದೀಪಾ, ರೇಖಾ, ನನ್ನ ಮುದ್ದು ಅಳಿಯಂದರು, ನನ್ನ ಮುದ್ದು ಮಕ್ಕಳು, ನಮ್ಮಣ್ಣ, ರಘುವಣ್ಣ, ಸೊ ಎಲ್ರಿಗೂ ಕೂಡ thank you thank you so much ಎಲ್ರಿಗೂ. ಯಾಕಂದರೆ ನೀವು ಇಲ್ದೇ ಈ ಯಾವ ಈ ಏನಿದೆ ಈ ಸೆಲೆಬ್ರೇಷನ್ ಅನ್ನೋದು ಕಂಪ್ಲೀಟ್ ಆಗ್ತಾ ಇರಲಿಲ್ಲ. ಸೊ ನೀವು ಬಂದಿದ್ದಕ್ಕೆ ಈ ಸೆಲೆಬ್ರೇಷನ್ ಅನ್ನೋದು ಫುಲ್ ಕಂಪ್ಲೀಟ್ ಆಯಿತು. ಫೈನಲಿ ಈ ಫ್ರೆಂಡ್ಸ್ ಪಿಕ್ ಮೂರು ಜನ ನಿಂತ್ಕೊಂಡು ಸೆಲ್ಫಿ ತಗೊಂಡ್ವಿ. Full happy moments. So ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳಿ ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಎಲ್ರಿಗೂ ಕೂಡ ತುಂಬ ತುಂಬ thanks. ಮತ್ತು ಎಲ್ಲರೂ ವಿಶಸ್ನ ಭ್ರಮರಂಗೆ ತುಂಬ ಜನ ವಿಶಸ್ನ ತಿಳಿಸಿದ್ರಿ. ಪ್ರತಿಯೊಬ್ಬರಿಗೂ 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 ಕೂಡ ತುಂಬ ತುಂಬಾ thanks. ಲಾಸ್ಟಲ್ಲಿ ಇವರು ನಮ್ಮ ದೊಡ್ಡಮ್ಮ, ಅಮ್ಮನ ಅಕ್ಕ, ಇವರು ಕೇಕ್ ತಿನ್ನಿಸ್ತಾ ಇದ್ರು ಭ್ರಮರಂಗೆ. ಆಲ್ರೆಡಿ ಅವಳಿಗೆ ಫುಲ್ ಹೊಟ್ಟೆ ಫುಲ್ ಆಗಿಬಿಟ್ಟಿದೆ, ಅವಳು ತಿನ್ನೋದಕ್ಕೆ ರೆಡಿ ಇಲ್ಲ, ನಂಗೆ ಬೇಡ ನಂಗೆ ಬೇಡ ಅಂತಿದ್ದಾಳೆ. ಯಾಕಂದರೆ ಎಲ್ಲರೂ ಕೂಡ ಕೇಕ್ ತಿನ್ನಿಸ್ಬಿಟ್ಟಿದ್ದೀವ. ದೊಡ್ಡಮ್ಮ ಬಂದುಬಿಟ್ಟು ಲಾಸ್ಟಲ್ಲಿ ತಿನ್ಸೋದಕ್ಕೆ ಹೋದರು, ಅವಳಿಗೆ ಫುಲ್ ಆಗಿಬಿಟ್ಟಿತ್ತ ಕೇಕು, ನನಗೆ ಬೇಡ ನಂಗೆ ಬೇಡ ಅಂತ ಹೇಳಿದರು. ಆಮೇಲೆ ಅಲ್ಲೇ ಮಕ್ಕಳೆಲ್ಲ ಇರ್ತಾರಲ್ವ, ಮನೆ ಹತ್ರ ಇರೋ ಮಕ್ಕಳೆಲ್ಲ ಬಂದಿದ್ದರು. ಸೊ ಅವರಿಗೆಲ್ಲ ಕೇಕೆಲ್ಲ ಕೊಟ್ಟು ಅವರಿಗೆ ಹಂಚ್ಬಿಟ್ಟು ಅದಾದಮೇಲೆ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಕೂತ್ಕೊಂಡು ಊಟ ಮಾಡಿ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಈ ಥರ ಇತ್ತು ಇವತ್ತಿನ ದಿನ, ಹಾಗೆ ಸೆಲೆಬ್ರೇಷನ್ ಅನ್ನೋದು. ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? Thank you for watching, bye bye.